Hi guys, welcome back to Sindoora Kutumba vlogs. Reels ಮಾಡಲಿಕ್ಕೆ ಟೆರೆಸಿಗೆ ಬಂದಿದ್ದೇವೆ. ಮಳೆ ಬರ್ತಾ ಉಂಟು. ನನಗೆ ಯಾವಾಗಲೂ ಸಂಜೆ ಅಂತ ಟೈಮ್ ಸಿಗೋದು ವೀಡಿಯೋ ಮಾಡಲಿಕ್ಕೆ. ಟೆರೆಸಿಗೆ ಬಂದರೆ ಮಾತ್ರ ನೆನಪಾಗೋದಿಲ್ಲ, ವೀಡಿಯೋ ಮಾಡಲಿಕ್ಕೆ ನೆನಪೇ ಆಗೋದಿಲ್ಲ, ಆಯಿತಾ? ಡ್ರ್ಯಾಗನ್ ಹೂವು ಹಣ್ಣು ಅಂತೇಳಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಡ್ರ್ಯಾಗನ್ ಆಗಿತ್ತು, ಅದು ಉದುರೇ ಹೋಯ್ತು. ಎಷ್ಟು ದೊಡ್ಡದಾಗಿದೆ. ಹೂವು ಇಲ್ಲಿ ಈ ಸೈಡ್ ಆಗಿತ್ತು. ಮತ್ತೆಂತ ಗೊತ್ತಲ್ಲ, ಶೀಟೆಲ್ಲ ತೆಗ್ದದ್ದು. ಈ ಮಳೆ ಬಂದು ಕಂಬ ಎಲ್ಲ ಬಿದ್ದು ಹೋಗಿದೆ, ಅದಕ್ಕೆ ಶೀಟೆಲ್ಲ ತೆಗ್ದದ್ದು. ಬರೀ ಇಲ್ಲೊಂದು ನೇತಾಡ್ತಾ ಇದೆ ಗ್ರೀನ್ ಮ್ಯಾಟ್. ನಾವೊಂದು ಶೆಕಿ ಶೆಕಿ ಇದಕ್ಕೆ ಒಂದು ರೀಲ್ಸ್ ಮಾಡುವ ಅಂತೇಳಿ ಟೆರೆಸಿಗೆ ಬಂದಿದ್ದೇವೆ. ನೀರು ತುಂಬಿದೆ, ಜಾರ್ತದೆ ಆಯ್ತಾ ಟೆರಿಸ್ ಎಲ್ಲ ನೀರು ತುಂಬಿ. ಶೀಟ್ ಹಾಕಬೇಕು ಇನ್ನು ನೆಕ್ಸ್ಟ್ ಇಯರಿಗೆ ಆಯ್ತಂತ ಶೀಟ್ ಹಾಕಲಿಕ್ಕೆ. ಸೊ ತುಂಬ ದಿನ ಆಯ್ತಲ್ಲ ಅನ್ಕೊಂಡು ಅಲ್ಲಿ ನೋಡಿದ್ದು ಊರಲ್ಲಿ ಕೇರಳದಲ್ಲಿ, ಆಮೇಲೆ ಇಲ್ಲೇ ನೋಡುದು ಮಂಗಳೂರಲ್ಲಿ. ಪಾಲ್ ಬಂದಿದ್ದಾನೆ, ಮೇಲೆ ಧೃತಿ ಇದ್ದಾಳೆ, ಮತ್ತು ಮಕ್ಕಳಿಬ್ಬರು ಆ ರೂಮಲ್ಲಿ ಬಿಟ್ಟಿದ್ದೇನೆ ಆಟ ಆಡಲಿಕ್ಕೆ. ಗಾಯ್ಸ್, ರೀಲ್ಸ್ ಮಾಡ್ತಾ ಇದ್ವಿ, ಅಷ್ಟು ಹೊತ್ತಿಗೆ ಮಳೆ ಬಂತು ನೋಡಿ, ಒಳ್ಳೆ ಮಳೆ. ಅಂತೂ ಇಂತೂ ರೀಲ್ಸ್ ಮಾಡಿದ್ವಿ, ಬಟ್ ಮಳೆ ಬಂತು. ಸೊ ಒಳ್ಳೆ ಮಳೆ. ನಮ್ಮ ಮಂಗಳೂರಲ್ಲಿ ಮಳೆ ಗಾಯ್ಸ್, ಮಂಗಳೂರಲ್ಲಿ ಮಳೆ, ಜೋರು ಮಳೆ. 5 ಡೇಸ್ ಆಯಿತು ಒಳ್ಳೆ ಮಳೆ. ಇನ್ನೊಂದು ಸಾಂಗಿಗೆ ರೀಲ್ಸ್ ಮಾಡಲಿಕ್ಕೆ ಹೊರಡಿದ್ ನಾವು. ಇದು ನೋಡಿ, ಇದು ಡೋರಿಗೆ ಮಳೆ ಬೀಳಬಾರ್ದು ಅಂತೇಳಿ ಇದನ್ನು ಹಾಕ್ಸಿದ್ದು. ಇಲ್ಲ, ಡೋರ್ ಹೋಸಲ ಮಳೆ ಗಿಡಿ ಡೋರ್ ಇದಾಗಿ ಹೋಗಿತ್ತು, ಅದಕ್ಕೋಸ್ಕರ ಡೋರಿಗೆ ಹಾಕ್ಸಿದ್ದು. ಇದು ಶೀಟ್ ಬಿಸಿಲಿಗೆ ಅಂತ ಹೇಳಿ ಹಾಕಿದ್ದು, ಮಳೆ ಬಂದು ಬಿದ್ದೋಯ್ತು. ಸೊ ಟೆರೆಸಲ್ಲಿ ನೀರು ತುಂಬ್ತಾ ಇದೆ ಗೈಸ್. ಒಂದು ರೀಲ್ಸ್ ಮಾಡುವ ಹೇಳಿದರೆ ಒಳ್ಳೆ ಮಳೆ ಬಂತಲ್ಲ, ಎಂತ ಮಾಡೋದು ಈಗ? ಈಗ ಏನಾದರೂ ಒಂದು ಮಳೆಯಲ್ಲೇ ಮಾಡಬೇಕಾ ಅಂತ. ಇದೊಂದು ರೂಮು ನಮ್ಮದು, ಸ್ಟೋರ್ ರೂಮ್ ನೋಡಿ, ಬಟ್ಟೆ ಒಣಗಿಸ್ಲಿಕ್ಕೆ ಅಂತಾನೆ ಇಟ್ಟ ಸ್ಟೋರ್ ರೂಮ್. ಮಕ್ಕಳಿಗೆ ಆಡಲಿಕ್ಕೆ ಒಂದು ಎಕ್ಸ್ಟ್ರಾ ಇದು ಎಕ್ಸ್ಟ್ರಾದು ಸೋಫಾ ಇತ್ತಲ್ಲ, ಹೊಸ ಸೋಫಾ ಬಂದಮೇಲೆ ಈ ಎರಡು ಚೇರನ್ನು ಮೇಲೆ ಇಟ್ಟಿದ್ದೇವೆ. ನೆಕ್ಸ್ಟು ಇಲ್ಲೊಂದು ಸೆಕೆಗೆ ಅಂತ ಹೇಳಿ ಒಂದು ಕೂಲರ್ ಇಲ್ಲಿ ಇಟ್ಟಿದ್ದೇವೆ. ಇದು ಹಳೆ ಮರದ ಚೇರ್, ಅದರ ಮೇಲೆ ಬ್ಲ್ಯಾಕ್ ಮ್ಯಾಟ್ ಎಲ್ಲ ಇಟ್ಟಿದ್ದೇವೆ. ಇಲ್ಲಿ ನೋಡಿ, ಲ್ಯಾಡರ್ ಇಲ್ಲೇ ಉಂಟು, ಮಕ್ಕಳದ ಆಟ ಸಾಮಾನು ಎಲ್ಲ ಇಲ್ಲೇ ಉಂಟು. ಇದು ನಮ್ಮದು ಸ್ಟ್ಯಾಂಡ್, ಬಟ್ಟೆ ಒಣಗಿ ಸ್ಟ್ಯಾಂಡ್. ಇಲ್ಲೊಂದು ವಿಂಡೋ ಇದೆ. ಸೊ ಅಲ್ಲೊಂದೆರಡು ಚೇರ್ ಇದೆ ಎಮರ್ಜೆನ್ಸಿಗೆ ಕುತ್ಕೊಳ್ಳಿಕ್ಕೆ ಅಂತೇಳಿ. ಇಲ್ಲೇ ಆಡೋದು, ಕೂಲ್ ಕೂಲ್ ಗಾಳಿ ಬರ್ತದೆ ಕೂಲರಿಂದ.
ಹಾಗೆ ಗೈಸ್, ಈಗ ಮಳೆ ನಿಂತ ಮೇಲೆ ಇನ್ನು ನೋಡ್ಬೇಕು ಹೇಗೆ ಆಗ್ತದೆ ಅಂತೇಳಿ. ಸೊ ಏ ಇಲ್ಲ ನೋಡಿ, ಪಹಲ್ ನೋಡಿ, ಧೃತಿಯಲ್ಲಿ ಎಂಥದ್ದು ವಿಡಿಯೋ ನೋಡ್ತಿದ್ದಾಳೆ. ಓ ಚಿರಸ್ಯ, ಮಳೆ ಬರ್ತುಂಟು, ಬನ್ನಿ. ಅವಳೊಂದು ಖಾಲಿ ಬಾಟ್ಲ್ ಇಟ್ಕೊಂಡು. ಓ ಓ, ಮೆಲ್ಲ ಮೆಲ್ಲ ಮೆಲ್ಲ, ಜಾರ್ತದೆ ಜಾರ್ತದೆ. ಮ್ಯಾಟ್ ಉಂಟಲ್ಲಿ ಮ್ಯಾಟ್. ಚಾರಿತ್ರ್ಯ ಇಲ್ಲಿ ಸೈಕಲ್ ಮೇಲೆ ಹಿಡ್ಕೊಂಡು ಏನೋ ಆಟ ಆಡ್ತಾ ಇದ್ದಾಳೆ. ಹಾಗೆ ಮಳೆ ಬಂತೇಳಿ ಸುಮ್ಮನೆ ಕೂತಿದ್ದೇವೆ ನಾವು ಮೂರು ಜನ ಸಹ, ಪ್ಲಸ್ ಇಬ್ಬರು ಮಕ್ಕಳು, ಐದು ಜನ ಸಹ. ಓ, ಮತ್ತೆ ಸಿಗ್ತೇನೆ. Cool cool weather guys, ತುಂಬ ಜೋರು ಮಳೆ ಬಂತು. Cool cool weather, road full ನೀರಿತ್ತು guys. ನಾವು ನೀರಲ್ಲಿ ಆಡ್ತಾ ಇದ್ದೇವೆ ನೋಡಿ, ಮಕ್ಕಳೆಲ್ಲ ನೀರಲ್ಲಿ ಆಡ್ತಾ ಇದ್ದಾರೆ. ಅದು ಪೈಪನ್ನೆಲ್ಲ ಕ್ಲೋಸ್ ಮಾಡಿದ್ದು. ಇಲ್ಲ ನೋಡಿ, ನೀರು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಥರ ಆಗಿದೆ. ಓ, ಮಕ್ಕಳೆಲ್ಲ ಆಡ್ತಿದ್ದಾರೆ ನೋಡಿ, ಭಾರಿ ಖುಷಿ, ಭಾರಿ ಖುಷಿ. ಆಯ್ತು ಗಾಯ್ಸ್, ನಮ್ದು ರೀಲ್ಸ್ ಆಯ್ತು, ಟೆರಿಸಲ್ಲಿ ಆಟ ಆಡಿ ಆಯ್ತು. ಇನ್ನು ಬೇಗ ಬೇಗ ಫ್ರೆಶ್ ಅಪ್ ಆಗಿ, ಇನ್ನೊಂದು ರೀಲ್ಸ್ ಬಾಕಿ ಉಂಟು, ಅದನ್ನು ಫ್ರೆಶ್ ಅಪ್ ಆಗಿ ಒಂದು ಮಾಡುವ ಅಂತೇಳಿ ಇದ್ದೇವೆ. ನೋಡುವ ಎಂತ ಆಗ್ತದೆ ಅಂತೇಳಿ. ಅಲ್ಲಿ ಆಟ ಆಡ್ತಿದ್ದಾರೆ ಮಕ್ಕಳು. ಅವ್ರದ್ದು ಸ್ವಲ್ಪ ಆಡುವ, ಇನ್ನು ಸ್ವಲ್ಪ ಆಡುವ ಹೇಳ್ತಿದ್ದಾರೆ. ನೀರುಂಟಲ್ಲ, ಈಗ ಮಳೆ ನಿಂತಿದ್ದಲ್ಲ, ಮಕ್ಕಳಿಗೊಂದು ಖುಷಿ. ಮನೆಯೊಳಗೆ ಕೂತು ಕೂತು ಸಾಕಾಯ್ತಲ್ವಾ ಮಕ್ಕಳಿಗೊಂದು? ಮನೆಯಲ್ಲಿ ಕೂತು ಕೂತು ಸಾಕಾಯ್ತಲ್ವಾ, ಬೋರ್ ಆಯಿತು. ಅದಕ್ಕೆ ಅವರು ಮಳೆಯಲ್ಲಿ ಆಡಲಿಕ್ಕೆ ಬಂದದ್ದು. ನಾವು ರೀಲ್ಸ್ ಮಾಡುವ ಅಂತೇಳಿ ಬಂದದ್ದು ಟೆರಿಸಿಗೆ. ಮತ್ತೆ ಮಕ್ಕಳು ಹೇಳಿದ್ರು ನಾವು ಸಹ ಬರ್ತೇವೆ ಅಂತ. ಟಿವಿ ನೋಡ್ಕೊಂಡು ಟಿವಿ ನೋಡ್ಕೊಂಡು ಸಾಕಾಯ್ತು, ಕಾರ್ಟೂನ್ ಎಲ್ಲ ನೋಡಿಕೊಂಡು. ಹಾಗೆ ಅವನು ಪಹಲು ನೀರು ಅಟ್ಟಿಸ್ತಾನಂತೇಳಿ ಅವಳಲ್ಲಿ ಓಡಿ ಹೋಗಿ ಅಲ್ಲಿ ನಿಂತದ್ದು. ಚಿರಸ್ಯ ಕೂಡ ಹಿಂದೆ ಓಡ್ತಾ ಇದ್ದಾಳೆ. ಸೊ ವೆದರ್ ನೋಡಿ ಹೀಗಿದೆ ವೆದರ್ ನಮ್ಮದು ಮೇಲೆ, ಸಿಂಟೆಕ್ಸದ ಮೇಲೆ ವೆದರ್ ನೋಡಿ ಹೀಗಿದೆ. ಇದು ನಮ್ಮ ಪಕ್ಕದ ಮನೆಯವರ ತೆಂಗಿನ ಮರ. ಸೊ ಈಚೆ ಸೈಡ್ ನೋಡಿ, ಫುಲ್ ಸುತ್ತಮುತ್ತ ಎಲ್ಲರ ಮನೆಯಲ್ಲಿ ತೆಂಗಿನ ಮರಗಳೇ ಇರೋದು. ನೋಡಿದ್ರಲ್ಲ, ಮುಂಚಿನ ವಿಡಿಯೋದಲ್ಲಿ ನೋಡಿರಬೇಕು. ಸೊ ಜಸ್ಟ್ ಈಗ ಈ ಮಳೆಗಾಲದಲ್ಲಿ ಮೂಡಿ ಬಂದಂತಹ ವೆದರ್ ನೋಡಿ, ಮೋಡ ನೋಡಿ, ಎಲ್ಲಿಯೂ ಚಂದ್ರ ಕಾಣ್ತಾ ಇಲ್ಲ. ಮೋಡ ಕವಿದ ವಾತಾವರಣ ಫುಲ್ಲಾಗಿದೆ. ಸೊ ಗಾಯ್ಸ್, ಮತ್ತೆ ಸಿಗ್ತೇವೆ ಆಯಿತಾ? ಆದರೆ ಸಿಗ್ತೇನೆ. ಒಂದು ವೇಳೆ ನಾನು ವಿಡಿಯೋ ಮಾಡಲಿಕ್ಕೆ ಆಗದಿದ್ದರೆ ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ? ಒಂದು ವೇಳೆ ವಿಡಿಯೋ ಮಾಡೋದಾದರೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ? ಏನಾದರೂ ಮಿಸ್ಟೇಕ್ ಇದ್ದರೆ, ರಾಂಗ್ ಆದರೆ ಅಥವಾ ಒಳ್ಳೇದಾಗಿದ್ದರೆ ಏನಾದರೂ ಒಂದು ಕಮೆಂಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಆಯಿತಾ? ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಗೊತ್ತಿಲ್ಲ ಹೇಗೆ ವಿಡಿಯೋ ಮಾಡೋದಂತೇಳಿ, ಆದರೂ ಕೂಡ ಒಂದು ಟ್ರೈ ಮಾಡುವ ಅಂತೇಳಿ ಮಾಡಿದ್ದಾಯ್ತಾ. So bye bye.